Shukradeshe news update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಅದ್ದೂರಿ ಸ್ವಾಗತ. ಜಗಳೂರು ಪಟ್ಟಣದಲ್ಲಿ ತರಳುಬಾಳು ಸಭಾಭವನದಲ್ಲಿ ಶುಕ್ರವಾರ ಕಾಂಗ್ರೆಸ್ ಪಕ್ಷದಿಂದ ನೂತನ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಅದ್ದೂರಿ ಮತ್ತು ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ರಾಜ್ಯದಲ್ಲಿ ಉದ್ಯಮಿ ಅಜೀಂ ಪ್ರೇಮ್ಜಿ ಅವರ ಒಂದೂವರೆ ಸಾವಿರ ಕೋಟಿ ಸಹಾಯಧನದಲ್ಲಿ ಶಿಕ್ಷಣ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಅದರಂತೆಯೇ ದೇಶದ ಸಮಗ್ರ ಅಭಿವೃದ್ಧಿಗೆ ಬಹುರಾಷ್ಟ್ರೀಯ ಕಂಪನಿ ಅದಾನಿ ಅಂಬಾನಿಯವರು ಕೈ ಜೋಡಿಸಲಿ ಎಂದು ಕೇಂದ್ರ ಬಿಜೆಪಿಗೆ ಪರೋಕ್ಷವಾಗಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸವಾಲೆಸೆದಿದ್ದಾರೆ. ಅಭಿನಂದನಾ ಸ್ವೀಕರಿಸಿ ಮಾತನಾಡಿದರು. ಅಭಿನಂದನಾ ಕಾರ್ಯಕ್ರಮಕ್ಕೆ ಆಗಮಿಸುವ ಮುನ್ನ ಜಗಳೂರು ತಾಲೂಕಿನ ಶಾಸಕರ ಗ್ರಾಮವಾದ ಚಿಕ್ಕಮಟ್ಟಿ ಗ್ರಾಮದಲ್ಲಿ ಐದು ಕೋಟಿ ರು ವೆಚ್ಚದಲ್ಲಿ ಸುಂದರ ವಿನ್ಯಾಸದಲ್ಲಿ ನಿರ್ಮಾಣಗೊಂಡ ಭರ್ತಿಯಾಗಿರುವ ಕೆರೆಗೆ ಬಾಗಿನ ಅರ್ಪಣೆ ಮಾಡಿದರು. ಸಂಸದರು ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಗ್ರಾಮಸ್ಥರಿಂದ ವೈಭವದ ಸ್ವಾಗತ. ಅಲಂಕೃತ ಎತ್ತಿನ ಬಂಡಿಯ ಮೇಲೆ ಡ್ರಮ್ ಸೆಟ್ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಯ ಮೂಲಕ ಮೆರವಣಿಗೆ ವೈಭವದ ಮೆರಗು ಜರುಗಿತು. ತಾಲೂಕಿನ ಮಹಾರಾಜನಟ್ಟಿ ಗ್ರಾಮದ ಬಳಿ ನಾನೂರ ಎಂಬತ್ತು ಕೋಟಿ ರುಗಳಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಸಂಸದರು ಚಾಲನೆ ನೀಡಿದರು. ತದನಂತರ ಶಾಸಕರ ಸ್ವಗೃಹದಲ್ಲಿ ವರಮಹಾಲಕ್ಷ್ಮಿ ಪೂಜೆಗೆ ಪಾಲ್ಗೊಂಡಿದ್ದರು.
ಎಲ್ಲ ಜನತೆ, ಮೊದಲನೆಯದಾಗಿ ಎಲ್ಲ ಮತ ಬಾಂಧವರಿಗೆ, ನಾಯಕರಿಗೆ, ಶಾಸಕರಿಗೆ ಎಲ್ರಿಗೂ ಕೂಡ ನನ್ನ ಹಾರ್ದಿಕ ಶುಭಾಶಯಗಳು, ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಸೆಯಂತೆ ನಾನು ದಾವಣಗೆರೆ ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿದೆ ಮತ್ತು ಇವತ್ತಿನ ದಿನ ಸುಮಾರು ಒಂದೂವರೆ ತಿಂಗಳಾಗಿದೆ ಚುನಾವಣೆ ರಿಸಲ್ಟ್ ಬಂದು. ನಾನು ಜುನ್ ಜುಲೈನಲ್ಲಿ ಎಲ್ಲ ಮುಖಂಡರನ್ನ ಕೇಳಿದೆ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ. ಆದ್ರೆ ಆ ಟೈಮ್ ಬಿತ್ತನೆ ಸಮಯ ಇದೆ, ರೈತರು ಯಾರು ಬರ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಆಗಸ್ಟ್ ತಿಂಗಳಲ್ಲಿ ಈ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ ಮತ್ತೆ ಸೆಷನ್ ಬಂತು, ಬಜೆಟ್ ಸೆಷನ್. ಹಾಗಾಗಿ ಇವತ್ತಿನ ದಿನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶಾಸಕರಾದ ಪಿ ದೇವೇಂದ್ರಪ್ಪನವರೇ, ಬ್ರಾಹ್ಮಣ ನಿಗಮದ ಅಧ್ಯಕ್ಷರಾದ ಆಸ್ಕೋಟ್ ಜಯಸಿಂಹರವರೇ, ಪಂಜಾಬ್ ನಿಗಮದ ಅಧ್ಯಕ್ಷರಾದ ಜಯದೇವ್ ನಾಯಕರವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಂಶೀರ್ ಅಹ್ಮದ್ ರವರೇ, ಕಮ್ಮತ್ತಳ್ಳಿ ಮಂಜಣ್ಣನವರೇ, ಎಸ್ ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಎ ಪಿ ಪಾಳಯ್ಯನವರೇ, ಕೆಪಿಸಿಸಿ ಸದಸ್ಯರಾದ ಕಲ್ಲೇಶ್ ರಾಜ್ ಪಾಟೀಲ್ ಅವರೇ, ಕೆಪಿಸಿಸಿ ಸದಸ್ಯರಾದ ಸಿ ತಿಪ್ಪೇಸ್ವಾಮಿ ಅವರೇ ಹಾಗೂ ಎಸ್ ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಕೀರ್ತಿಕುಮಾರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಮಹಿಳಾ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ನ ಎಲ್ಲ ಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ ಹಾಗೂ ಜಗಳೂರು ಕ್ಷೇತ್ರದ ಎಲ್ಲ ಮತಬಾಂಧವರೇ, ಈಗ ಒಂದು ವರ್ಷದ ಹಿಂದೆ ಇದೇ ಜಗಳೂರು ತಾಲೂಕಿಗೆ ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಅರ್ಶಿನ ಕುಂಕುಮ ತಗೊಂಡು ಒಂದು ಆತಿಥ್ಯ ಸ್ವೀಕಾರ ಮಾಡಿದ್ವಿ. ಅದಾದ ನಂತರ ಭಟ್ರಳ್ಳಿ ಚೌಡಮ್ಮನ ದೇವಸ್ಥಾನಕ್ಕೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಅದಾದ್ಮೇಲೆ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಈಶಾನ್ಯ ಮೂಲೆಯಿಂದ ಶುರು ಮಾಡಬೇಕು ಅಂತ ಚಿಕ್ಕುಜ್ನಿಯಿಂದ ಫಸ್ಟ್ ನಾವು ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಚಿಕ್ಕುಜ್ನಿಯವರಿದ್ದೀರಾ, ಧನ್ಯವಾದಗಳಪ್ಪ. ಸೊ ಅಲ್ಲಿಂದ ಈಶಾನ್ಯ ಮೂಲೆಯಿಂದ ನಾವು ಚುನಾವಣಾ ಪ್ರಚಾರ ಶುರು ಮಾಡಿದ್ವಿ. ಒಂದು ಒಳ್ಳೆ ಶುಭ ಆರಂಭ ಆಯ್ತು, ಒಂದು ಶುಭ ಕೊನೆ ಅಂತ ಹೇಳಲ್ಲ ನಾನು, ಯಾಕಂದ್ರೆ ದೇವೇಂದ್ರಪ್ಪನವ್ರು ಈಗ ಇವತ್ತು ಮೂರನೇ ಸಲ ಹೇಳ್ತಿದ್ದಾರೆ, ಅಭಿ ತೋ ಟ್ರೇಲರ್ ಹೈ ಪಿಕ್ಚರ್ ಬಾಕಿ ಹೈ ಮೇರೆ ದೋಸ್ತ್ ಅಂತ ಡೈಲಾಗ್ ಪಿಕ್ಚರ್ ಇದ್ದು. ಸೊ ಅದನ್ನ ಒಂದು ಒಳ್ಳೆ ಟ್ರೇಲರ್ ಆಗಿದೆ, ಅದೇ ರೀತಿ ಒಂದು ಒಳ್ಳೆ ಪಿಕ್ಚರ್ನು ಕೂಡ. ನಾನು ಯಾವಾಗ್ಲೂ ಹೇಳ್ತೀನಿ, ನಮ್ಮ ಜೀವನ ಜೀವನ ಅನ್ನೋದು ಒಂದು ಖಾಲಿ ಕ್ಯಾನ್ವಸ್ ಇದ್ದ ಹಾಗೆ. ಆ ಕ್ಯಾನ್ವಸ್ ಮೇಲೆ ನಾವು ನಮ್ಮ ಪೆನ್ನು ಬ್ರಷ್ ಇಟ್ಕೊಂಡು ಒಂದೊಂದೇ ಗೆರೆ ಎಳಿತಾ ಹೋಗ್ತೀವಿ. ಆ ಗೆರೆಗಳನ್ನ ಎಳೆಯುವಾಗ ನಾವು ನಮ್ಮ ಸಾಮರ್ಥ್ಯನೇ ಅದ್ರಲ್ಲಿ ತೋರಿಸ್ಬೇಕು. ಆ ಗೆರೆ ಎಳೆಯುವಾಗ ನಮ್ಮ ಒಂದು ಮೌಲ್ಯಗಳೇನು, ನಮ್ಮ ಆದರ್ಶಗಳೇನು, ನಮ್ಮ ನಿರ್ಧಾರಗಳೇನು ಅನ್ನೋದು ಆ ಚಿತ್ರ ಬಿಡಿಸುವಾಗ ನಾವು ಯಾವ ರೀತಿ ಒಂದೊಂದೇ ಗೆರೆಯನ್ನ, ಒಂದೊಂದೇ ನಿರ್ಧಾರಗಳನ್ನ ನಮ್ಮ ಅನುಭವದ ಮೇಲೆ ಎಳಿತಾ ಹೋಗ್ತೀವಿ, ಅದ್ರ ಮೇಲೆ ಒಂದು ಒಳ್ಳೆ ಚಿತ್ರ ಬಿಡಿಸ್ಬೋದು. ಸೊ ನಮ್ಮ ಜೀವನ ಶುರುವಾದಾಗ ಒಂದು ಖಾಲಿ ಹಾಳಿ ತರ ಇರುತ್ತೆ. ಜೀವನ ಹೋಗ್ತಾ ಹೋಗ್ತಾ ಒಂದೊಂದೇ ಗೆರೆಗಳು, ಒಂದೊಂದೇ ಆಯ್ಕೆಗಳನ್ನ ಮಾಡ್ತಾ ಹೋಗ್ತೀವಿ. ಮತ್ತೆ ನಮ್ಮ ಕೊನೆ ಹಂತದಲ್ಲಿ ಅಂದ್ರೆ ನಾವು ಸಾಯುವ ಟೈಮ್ನಲ್ಲಿ ಒಂದು ಒಳ್ಳೆ ಚಿತ್ರ ಆಗ್ಬೋದು, ಇಲ್ಲದ್ರೆ ಒಂದು ಗೀಚಿರೋ ಒಂದು ಚಿತ್ರ ಆಗಿರ್ಬೋದು. ಅದು ಯಾವ ರೀತಿ ನಿರ್ಧಾರ ಆಗುತ್ತೆ, ಅದು ನಾವು ಮಾಡುವಂತಹ ಆಯ್ಕೆಗಳ ಮೇಲೆ ನಿರ್ಧಾರ ಆಗುತ್ತೆ. ಆದ್ರಿಂದ ಇಲ್ಲಿ ಶಾಸಕರಾಗಿ, ಜನಪ್ರತಿನಿಧಿಗಳಾಗಿ ನಾನು ಕೂಡ ನನ್ನ ಜೀವನ, ನಮ್ಮ ಜಗಳೂರು ಕ್ಷೇತ್ರದ ಜೀವನ, ನಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಜೀವನ ಹಾಗೂ ಕರ್ನಾಟಕ ರಾಜ್ಯ, ನಮ್ಮ ದೇಶದ ಒಂದು ಚಿತ್ರಣ ಒಳ್ಳೆಯದಾಗ್ಲಿ, ಒಳ್ಳೆಯ ಒಂದು ಪೇಂಟಿಂಗ್ ನಿರ್ಮಾಣ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತ ಮೊದಲನೇದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆ, ಇವತ್ತೊಂದು ಒಳ್ಳೆ ಕಾರ್ಯಕ್ರಮ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಉದ್ಘಾಟನೆ ಮಾಡಿದ್ವಿ. ನಂತರ ಕೆರೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಕೂಡ ಚೆನ್ನಾಗಿ ನೆರವೇರಿತು. ಇವತ್ತು ಎಲ್ಲ ವೋಟರ್ಸಿಗೆ ಹಾಗೂ ನಮ್ಮ ಶಾಸಕರು, ಮುಖಂಡರು, ಕಾರ್ಯಕರ್ತರಿಗೂ ಕೂಡ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಜಗಳೂರಿಂದು ನಾವು ಏನೇ ಚುನಾವಣೆ ಇದ್ರೂ ಒಂದು ಫೀಡ್ಬ್ಯಾಕ್ ತಗೊಂತಾ ಇರ್ತೀವಿ, ಗ್ರೌಂಡ್ ಅಲ್ಲಿ ಸರ್ವೆ ಮಾಡ್ತಾ ಇರ್ತೀವಿ, ಯಾವ ರೀತಿ ರಿಸಲ್ಟ್ ಬರ್ಬೋದು, ಜಗಳೂರಿಂದ ಎಷ್ಟು ಲೀಡ್ ಬರುತ್ತೆ, ಪ್ರತಿ ಎಂಟು ಕ್ಷೇತ್ರದಲ್ಲೂ ಕೂಡ ಯಾವ ಕ್ಷೇತ್ರದಲ್ಲಿ ಮುನ್ನಡೆ ಇದೆ, ಹಿನ್ನಡೆ ಇದೆ ಅಂತ. ಸೊ ನಾನು ದೇವೇಂದ್ರಪ್ಪರು ಅಮ್ಮ ಚೆನ್ನಾಗಿದೆನಾ, ಚೆನ್ನಾಗಿ ಆಗ್ತಾ ಇದೇನಾ ಅಂತ ಕೇಳಿದಾಗೆಲ್ಲ ನಾನು ಹೇಳ್ತಾ ಇದ್ದೆ, ಸ್ವಲ್ಪ ಡೌಟ್ ಇದೆ ಅಂತ ಇದೆ ಸಮೀಕ್ಷೆ ಪ್ರಕಾರ, ಒಂದ್ ಸ್ವಲ್ಪ ಒತ್ತು ಕೊಟ್ಟು ಕೆಲಸ ಮಾಡೋಣ, ನಿಮ್ಮಲ್ಲಿ ಉತ್ಸಾಹ ಇದೆ, ನಿಮ್ಮ ಮುಖಂಡರಲ್ಲಿ ಉತ್ಸಾಹ ಇದೆ, ಕಾರ್ಯಕರ್ತರಲ್ಲಿ ಇನ್ನೂ ಉತ್ಸಾಹ ಇದೆ, ಜನರಲ್ಲೂ ಕೂಡ ವಿಶ್ವಾಸ ಇದೆ. ಆದ್ರಿಂದ ನೀವು ಇನ್ನ ಆಮೇಲೆ ಕೀರ್ತಿ ಕೀರ್ತಿ ಅವ್ರ ಟೀಮ್ ಎಲ್ಲಿದ್ದೀರಾ, ನಿಮ್ಗೆಲ್ಲರಿಗೂ thanks ಹೇಳ್ಬೇಕು. ನಾನು ಚುನಾವಣೆಯಲ್ಲೂ ಕೂಡ ಇವತ್ತು ಮನೆಗೆ ಹೋದಾಗ ಕೇಳಿದೆ ಅವ್ರನ್ನ, ಕೀರ್ತಿ ಅವ್ರ ಮನೆಯವ್ರನ್ನ, ಕೀರ್ತಿ ಕುಮಾರ್ ಎಲ್ಲಿದ್ದಾರೆ ಅಂತ. ಅಮ್ಮ ಇಲ್ಲಿದ್ದಾರೆ ಒಳಗಡೆ ಅಂತ. ಸೊ ಅವ್ರು ಯಾವಾಗ್ಲೂ ಬಿಹೈಂಡ್ the scene ಕೆಲಸ ಮಾಡೋರು. ನಾವು ಚುನಾವಣೆಯಲ್ಲೂ ಕೂಡ ಒಂದು ಊರಿಗೆ ಹೋದಾಗ ಅವ್ರು ಎಂದೂ ಸಿಗ್ತಿರ್ಲಿಲ್ಲ, ಮುಂದಿನ ಊರಿಗೆ ಹೋಗೋರು. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂದ್ರೆ, ಆ ಕಡೆ ಎಲ್ಲ ಅರೇಂಜ್ಮೆಂಟ್ಸ್ ಪರ್ಫೆಕ್ಟ್ ಆಗ್ಬೇಕಲ್ಲ, ನೀವು ಬರೋ ಟೈಮಿಗೆ ಜನರು ಇರ್ಬೇಕಲ್ಲಿ, ಗ್ರಾಮ ಪಂಚಾಯತ್ ಮೆಂಬರ್ಗಳು ಇರ್ಬೇಕು. ಸೊ ಒಂದು ಒಳ್ಳೆ ಆರ್ಗನೈಸೇಷನ್ ಸ್ಕಿಲ್ಸ್ ಇದೆ. ಸೊ ಕೀರ್ತಿ ಕುಮಾರ್ ಅವ್ರ ಟೀಮ್ ಎಲ್ಲರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕಾಗಿದೆ. ಮತ್ತೆ ಜೊತೆಗೆ ಇವತ್ತು ಹಾ ಇದು ಒಂದು ಮುಗಿಸ್ತೀನಿ. ಅದು ಸರ್ಟಿಫಿಕೇಟ್ ಎಲ್ಲಿದೆ? ಸರ್ಟಿಫಿಕೇಟ್ ಈಗ ತಾನೇ ಒಂದು ಬೆಳ್ಳಿ ಪ್ಲೇಟ್ ಕೊಟ್ಟಿದ್ದಾರೆ. ಆ ಪ್ಲೇಟ್ ನ ನೀವೆಲ್ಲರೂ ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ. ಅದರಲ್ಲಿ ನಾವು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಯ್ಕೆ ಆದ್ಮೇಲೆ ನಮಗೆ ಒಂದು ಪೂರ್ತಿ ಸರ್ಟಿಫಿಕೇಟ್ ಸಿಗುತ್ತೆ. ಆ ಸರ್ಟಿಫಿಕೇಟ್ ಇನ್ ಡೀಟೇಲ್ಸ್ ಆ ಬೆಳ್ಳಿ ಪ್ಲೇಟ್ ಮೇಲೆ ರೈಟಿಂಗ್ ನಲ್ಲಿ ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ಗಿಫ್ಟ್ ಇದೆ, ವಿಶೇಷವಾಗಿದೆ. ಸೊ ಮತ್ತೊಮ್ಮೆ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ಆಮೇಲೆ ಆ, ಮಾಜಿ ಶಾಸಕರಾದ ಟಿ ಗುರುಸಿದ್ದನ್ ಗೌಡ್ರು ಹಾಗೂ ಟಿ ಜಿ ರವಿಕುಮಾರ್ ಅವರು ಕೂಡ ಒಂದು ಒಳ್ಳೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಂದು ಜಗಳೂರಿನಲ್ಲಿ ನಾಲ್ಕು ಬಾರಿ ನಾನು ಬಂದೆ ಚುನಾವಣೆ ಪ್ರಚಾರಕ್ಕೆ, ಪ್ರತಿ ಸಲನೂ ಕೂಡ ಬಂದ್ಬಿಟ್ಟು ಅಷ್ಟೇ ಏಜ್ ಆಗಿದೆ ಗುರುಸಿದ್ದನ್ ಗೌಡ್ರು, ಆದ್ರೂ ಕೂಡ ವೆಹಿಕಲ್ ಮೇಲೆ ಹತ್ಕೊಂಡು ಅಂತ ಬಿಸಿಲು ನೆನ್ಪಿದಾರ ಇಲ್ಲ ಮರ್ತಿದ್ದೀರಾ? ನಲ್ವತ್ತು ಡಿಗ್ರಿ ಮೂವತ್ತೆಂಟು ಡಿಗ್ರಿ ಟೆಂಪರೇಚರ್ ನಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆ ಚುನಾವಣೆ ಶುರುವಾದ್ರೆ ರಾತ್ರಿ ಎಂಟು ಗಂಟೆ ತನಕನೂ ಹನ್ನೆರಡು ತಾಸು ಚುನಾವಣೆ ಪ್ರಚಾರದಲ್ಲಿ ಪ್ರತಿಯೊಬ್ರು ಪಾಲ್ಗೊಂಡಿದ್ದೀರಾ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಗುರುಸಿದ್ದನ್ ಗೌಡ್ರು, ಅವ್ರ ಕುಟುಂಬದ ಎಲ್ಲ ಸದಸ್ಯರು, ಅವ್ರ ಎರಡನೇ ಮಗಳು ಇಲ್ಲಿದ್ದಾರೆ ಅನ್ಸುತ್ತೆ.
ಎಂ ಪಿ ಮೇಡಮ್ ಅವರಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರಭಾ ಮೇಡಮ್ ಅವರಿಗೆ
ಪೂಜೆಗಂದು ಮಾಡಂಗ.
ಅಭಿನಂದನೆ ಕಾರ್ಯಕ್ರಮ ಕ್ಷೇತ್ರದ ಜನತೆಯಿಂದ. ಅದೇ ರೀತಿ ಗೆಲುವಿಗೆ ಸಹಕರಿಸಿದಂತ ತಮ್ಮೆಲ್ಲರಿಗೂ ಒಂದು ಕೃತಜ್ಞತೆಯನ್ನು ಹೇಳುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಜೊತೆಗೆ ಈ ದಿನ ಸ್ವಾಮಿ ಕಾರ್ಯ ಸುಕಾರ್ಯ ಅನ್ನೋ ರೀತಿಯಲ್ಲಿ ಪಕ್ಷದ ಕಾರ್ಯಕ್ರಮ ಇರ್ಬೋದು, ಖಾಸಗಿ ಕಾರ್ಯಕ್ರಮ ಇರ್ಬೋದು, ಜೊತೆಗೆ ಬಹುಗ್ರಾಮ ಕುಡಿಯ ನೀರಿನ ಯೋಜನೆ ಅದರ ಭೂಮಿ ಪೂಜೆ ಇರ್ಬೋದು. ಒಂದೇ ದಿನ ಈ ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತಮಗೆ ಮೇಡಮ್ ಅವ್ರು ಹೇಳ್ತಾ ಇರ್ತಾರೆ.